ನಮಸ್ಕಾರ ಬಂಧುಗಳೇ, ನಾನು ಗಂಗಾಧರ್ ಕರೀಕೆರೆ. KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಇವತ್ತು ನಿಮ್ಮ ಮುಂದೆ ಒಂದು ಸ್ವರಚಿತ ನೀಳ್ಗವಿತೆಯನ್ನು ಪ್ರಸ್ತುತಪಡಿಸ್ತೇನೆ. ಇದರ ಹೆಸರು ಕೆಂಪು ಕವಿತೆ, ಬಣ್ಣ ಬದಲಾಯಿಸದ ಕವಿತೆ, ನೀಳ್ಗವಿತೆ. ಇದು ಕೆಂಪು ಕವಿತೆಯಾಗಿದೆ. ಇದು ಕವಿತೆಯಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಹಸಿರು ಕಳೆದ ಭೂಮಿಯ ಕವಿತೆಯಾಗಿದೆ. ಭೂಮಿಯ ಎಲ್ಲ ಗಿಡಮರ, ಪಶು ಪಕ್ಷಿ, ಜೀವಕೋಶ, ಭಾವಕೋಶ ನಾಶ ನಂತರದ ಸ್ಕ್ಯಾನಿಂಗ್ ರಿಪೋರ್ಟ್ ಕೆಂಪು ಕವಿತೆಯಾಗಿದೆ. ತೋರು ಬೆರಳಲ್ಲಿ ಕೆಂಪು ಹರಳಿನ ಉಂಗುರ ಸ್ಕ್ಯಾನಿಂಗ್ ಮುನ್ನ ತೆಗೆಯದೆ ಬಿಟ್ಟಾರ? ನೆಲ, ಜಲ, ಮಣ್ಣು ಕೊರಕಲು, ಇಳುಕಲು, ಚಿಲುಮೆ, ಬುಗ್ಗೆ, ಸಿಹಿನೀರು ಕನಸಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಜಲಪಾತ ಮಲಿನಗೊಂಡು ಕಾಮಾಲೆಯ ಕಣ್ಣು ಕೂಡ ಕೆಂಪಾಗಿದೆ. ಅರ್ಥವಾಗದಿದ್ದ ಮೇಲೆ ಓದಿ ಸಮಯ ವ್ಯರ್ಥ ಮಾಡಬೇಡಿ. ಅರ್ಥವಾಗದಿದ್ದ ಮೇಲೆ ಕೇಳಿ ಸಮಯ ವ್ಯರ್ಥ ಮಾಡಬೇಡಿ. ಕಾಮನ ಬಿಲ್ಲಿಗೆ ಇನ್ನೂ ಇವೆ ಬಣ್ಣ, ಆಯಾ ಕಾಲಕ್ಕದರ ಜೊತೆ ಅದರ ಚಿಂತೆ. ಇದು ಕೆಂಪು ಕವಿತೆ. ಬೇಗ ಬಿಸಿಲಿಗೆ ಬಾಡುವ ಬಣ್ಣ ಕೆಂಪು. ಇದು ಕೆಂಪು ಕವಿತೆ. ಗ್ಲಾನಿರ್ಭವತಿ ಭಾರತ ಕಂದ ಕೃಷ್ಣನ ಬಾಯಲ್ಲಿ ಕಂಡ ಯಶೋದೆಗೆ ದಿಗಿಲು ತಂದ ಮಣ್ಣ ಉಂಡೆ ಕೆಂಪಾಗಿದೆ. ಕವಿತೆ ಕೆಂಪಾಗಿದೆ. ಗೂಗಲ್ ನೋಟಗಳ ಬಳಲಿ ಬೆಂಡಾದ ಭೂರಮೆಯ ಬಯಲಾಟಗಳ ಕಾಟಗಳ ಗಣಿವರೇಣ್ಯರ ಚಟಗಳ ಆಟ ಮಾಟ ಮಧ್ಯಾಹ್ನದ ಕಾದ ಮರುಭೂಮಿ ಮರೀಚಿಕೆ. ನ್ಯಾಯಾಂಗದ ತೀರ್ಪಿನ ಅಗಮ್ಯ ಪುಟಗಳ ವಕೀಲರ ವಶೀಲಿ ಮಾತುಗಳ ಬರಿದೇ ಸುಳ್ಳು ಸುರುಬತ್ತಿಗಳ ಸುರುಸುರುಬತ್ತಿಗಳ ಸುಳ್ಳುಗಳ ಸರಮಾಲೆಗಳ ಸಿಡಿದ ಪಟಾಕಿಗಳ ಬರಸಿಡಿಲು ಬಡಿದ ಕಲ್ಪವೃಕ್ಷದ ನಂದಿನಿಯ ಮೊಲೆಹಾಲ ಕುಡಿದ ನಂದಗೋಪರ ಕೋಪ ತಾಪಗಳ ಕರಿಕಲ್ಲ ದೇವರ ಮೂತಿಗಿಡಿದ ಮಂಗಳಾರತಿ ಕಿಡಿ ಸುರಿದು ಸೊಟ್ಟ ಸೊಡರು ಕೆಂಪಾಗಿದೆ. ಕವಿತೆ ಕೆಂಪಾಗಿದೆ. ದೇವರಿಗೂ ತಾಕಲಾಟ ಅಪ್ಡೇಟ್ ಆಗದೆ ಇನ್ನೇನು ಏನೂ ಆಗದು. ಕವಿತೆ ಕೆಂಪಾಗಿದೆ. ಇತ್ಯಾದಿ ಇನ್ನೂ ಹಲವಾರು ಪತ್ರಿಕೆಗಳ ಪತ್ರಕರ್ತರ ಒಳತುಡಿತಗಳ ಮಿತ್ರರ ಗುಂಪುಗಾರಿಕೆಯ ರೌಡಿಗಳ ಲಾಂಗುಗಳ ಮಚ್ಚುಗಳ ಹರಿತದ ಹರಿದ ನೆತ್ತರುಗಳ ಕೆಂಪು ಕವಿತೆಯಾಗಿದೆ.
ಸೂರ್ಯನ ಕೆಂಬಣ್ಣದ ಹೊಂಬಣ್ಣದ ಶಿಶ್ನದ ಮುಂದೊಗಲಿನ ಕೆಂಬಣ್ಣದ ಕೆಂಪು ಕವಿತೆಯಾಗಿದೆ. ಜಾರಿಣಿಯರ ಸೆರಗು ರಾಣಿಯರ ಮೆರಗು ಸಖತ್ ಹಾಟಾಗಿದೆ. ನನ್ನ ಹಾಟ್ ಕಳ್ಳ ಬೈಗುಳ ಮಗುವಿಗೆ ಜೋಗುಳ ಕೆಂಪು ಮೂತಿಯ ಮಂಗನ ಕೈಗೆ ಮಾಣಿಕ್ಯ ಕವಿತೆ ಕೆಂಪಾಗಿದೆ. ಸಂಶೋಧನೆಯ ಹಾದಿಯಲ್ಲಿ ಹರಡಿ ಬಿದ್ದ ಮುಳ್ಳುಗಳ ಹಿಮ್ಮಡಿಯ ಚುಚ್ಚುವಿಕೆಯ ಸೋರಿದ ರಕ್ತದ ಕೆಂಪು ಕವಿತೆಯಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ತಿರುಗಣಿ ತಿರುಕಳಿ ಚಕ್ರ ಹಲ್ಲುಳ್ಳ ಚಕ್ರ ಸಹಸ್ರ ಅಲಲ ಕೋಟಿ ಹಲ್ಲುಗಳಿಲ್ಲ ಕಲ್ಲುಗಳೇ ಮಿಡಿದು ಶತ್ರುಗಳು ಬಡಿದು ಮಿತ್ರ ಪಕ್ಷಗಳು ಕಾಪಾಡಿದ 13ನೇ ಕ್ರಾಸ್ ಕೆಂಪು ಕವಿತೆಯಾಗಿದೆ. ಎಂತೆಂಥದೋ ಎಲುಬಿಲ್ಲದ ನಾಲಿಗೆ ಹರಿದಾಡಿ ಬಡಿದಾಡಿ ತಂದಿಕ್ಕಿ ಜಗಳ ಗುದ್ದಾಡಿ ಹೆಣಗಳ ಮಧ್ಯೆ ಮುದ್ದೆ ಅನ್ನ ಸಾರು ಕೆಂಪಾಗಿದೆ ಕವಿತೆ ಕೆಂಪಾಗಿದೆ. ಕೋಳಿಯ ಗದ್ದದ ಪುಕ್ಕ ಗುದಕ್ಕೆ ಮುಳ್ಳುಗಳು ತ್ರಿವಿಧ ಲೆಕ್ಕ ತ್ರಿವಿಧ ದಾಸೋಹಿಯ ಮುಕ್ಕಳಿ ಮುರೆ ದುಡಿದ ಬೆವರ ಹನಿ ನೆಲಕ್ಕೆ ಬಿದ್ದು ಹಿಡಿಮಣ್ಣು ಮತ್ತೂ ಕೆಂಪಾಗಿದೆ. ಇದು ಕೆಂಪಾಗಿದೆ ಕವಿತೆ ಕೆಂಪಾಗಿದೆ. ಕಾಯಕವೇ ಕೈಲಾಸಕ್ಕೆ ಗೋತ್ರ ಪಾತ್ರ ನಿರ್ಮಾತ್ರದ ದೋತ್ರ ಹರಿದು ಹುಟ್ಟಡಗಿಸಿದ ಜುಟ್ಟ ಕೆದರಿ ಆರ್ಥಿಕತೆಯ ಪುಸ್ತಕವಾಗಿಸಿದ ಜಗಮೆಚ್ಚಿದ ಚಾಣಕ್ಯನ ಹೆಬ್ಬೆಟ್ಟು ಎಡವಿದ ಕೆಂಪು ಕಲ್ಲು ಸೋರಿದ ರಕ್ತ ರಕ್ತ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಎಡ ಬಲ ಕಂಜಿದ ತೋಳ್ಬಲ ಹಣಬಲ ಮಾನವತೆಯ ಹಂಬಲ ಕಾವಲಿ ಕಾದರೆ ಕೆಂಪನೆ ದೋಸೆ ಅಕ್ಕಿಯ ಮೇಲೆ ಪ್ರೀತಿ ನೆಂಟರ ಮೇಲೆ ಆಸೆ. ಗೆಳತಿಯ ತುಟಿ ಬಣ್ಣ ಕೆಂಪು ನೋಡಿದ ಅವಳ ಕಣ್ಣ ಹೊಳಪು ಕೆನ್ನೆಗೆ ಏರಿಸಿದ ನಾಚಿಕೆ ಕೆಂಪು ಹೋಳಿಯಾಡುವ ಪಿಚಕಾರಿ ಉಗುಳಿ ಬೋಳಾದ ತರಣಿ ಸೊಂಟ ಓಕುಳಿ ಬಣ್ಣ ಕೆಂಪು. ಇದು ಕೆಂಪು ಕವಿತೆಯಾಗಿದೆ. ಬಡತನದ ಬವಣೆ ಒಡತಿಯ ಮನೆಗೆ ಬೀಗ ಬಿದ್ದು ಬೀದಿ ಬೆಳಕು ಬದುಕು ಕೆಂಪಾಗಿದೆ ಕವಿತೆ ಕೆಂಪಾಗಿದೆ. ಆಕಾಶಕಾರಿ ಆಕಾಶ ಬುಟ್ಟಿಯ ದೀಪ ಎಣ್ಣೆ ಬೆಳಕು ಬೆಣ್ಣೆ ಮುದ್ದೆ ಕರಗಿ ತುಪ್ಪ ಜೇನು ಏನು ಎಲ್ಲ ಬಣ್ಣ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಅತಳ ಸುತಳ ಪಾತಾಳ ರಸಾತಳದೊಳಗೆಲ್ಲ ಅಡಗಿ ಅಗಿದ ನಿಧಿ ವಿಧಿ ಆಟಕ್ಕೆ ದುಡ್ಡು ದುಗ್ಗಾಣಿ ಬದಿಗಿಟ್ಟು ಕೆಂಪಾಗಿದೆ ಕೆಂಪು ಕವಿತೆಯಾಗಿದೆ. ತಿದಿಯೊತ್ತಿ ಕಾದ ಕಬ್ಬಿಣದ ಬಡಿವ ಸುತ್ತಿಗೆಯ ಬಿದ್ದ ಏಟು ಪುಟಿದು ಕಿಡಿ ಹೊತ್ತಿ ಕೆಂಪಾಗಿದೆ. ತಾಯ ಗರ್ಭವ ಸೀಳಿ ಹೊಕ್ಕಳ ಬಳ್ಳಿ ಹೊರಬಿದ್ದ ಶಿಶು ಕಸ ಕೆಂಪಾಗಿದೆ. ಪ್ರೀತಿ ಕೆಂಪಾಗಿದೆ ಕವಿತೆ ಕೆಂಪಾಗಿದೆ. ಸುಡುವ ಸೂರ್ಯನ ಹೊಟ್ಟೆಯ ಬಟ್ಟೆಯ ಕಟ್ಟಿದ ಹೀಲಿಯಂ ಕಣಕಣ ಉರಿದು ಬ್ರಹ್ಮಾಂಡವೆಲ್ಲ ರಾಶಿ ಬಿದ್ದು ಕೆಂಪಾಗಿದೆ ಕವಿತೆ ಕೆಂಪಾಗಿದೆ. ಎಲೆ ಅಡಕೆ ಸವಿದು ನಾಲಿಗೆಯ ಹೊರತೂರಿ ಗಾಳಿ ನೆಕ್ಕಿದ ಕೆಂಪಕ್ಕಿ ಅನ್ನವನುಂಡ ಉದರ ಕೆಂಪಾಗಿದೆ ಕರುಳು ಕೆಂಪಾಗಿದೆ ಮಲಮೂತ್ರ ವಿಸರ್ಜಿಸಿದ ಮರಳು ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ.
ಭ್ರಾಂತಿ, ಶಾಂತಿ, ವದಂತಿ ಎಲ್ಲ ಕೆಂಪಾಗಿದೆ. ಶಾಂತಿ ಮಂತ್ರಕ್ಕೂ ಕೆಂಪನೆಯ ಬಾವುಟ, ಕ್ರಾಂತಿಗೆಂತೂ ನಿಶ್ಶಕ್ತಿ ಬಳಲಿಕೆ, ಬೇಸರ ನಾಶವಾಗಲಿ ಆತುರ, ರೈಲು ಓಟಕ್ಕೂ ಅದೇ ಬಾವುಟ. ಕೆಂಪಾಗಿದೆ ಕವಿತೆ, ಕೆಂಪಾಗಿದೆ. ಸೂಪರ್ಸಾನಿಕ್ ವೇಗದ ಜೀವದ ಚಲನೆಯ ಓಟ, ಹಿನ್ನೋಟ ಮುನ್ನೋಟ ದಶದಿಕ್ಕುಗಳಿಗೆ ಹರಿದ ಪಯಣದ ಗೆರೆ ಶಿವನ ಲಲಾಟ, ಭೂಗೋಳಕ್ಕೆ ಮುತ್ತಿಕ್ಕಿದ ನೀರು ಸಂಜೆ ಸೂರ್ಯನ ಬೆಳಕು ಎಂಬಂತೆ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಕವಿತೆಯಾಗಿದೆ ಬಂಜರು ಭೂಮಿಯಲ್ಲಿ ಕೆಂಪು ಕವಿತೆ ಮಾತ್ರ ಬೆಳೆಯುತ್ತಿದೆ. ಕವಿತೆಗೊಂದು ಓಟ ಗತಿಗಮ್ಯವಿಲ್ಲ, ನಿಂತ ನೀರಾಗಿದೆ. ಜ್ಯೋತಿರ್ವರ್ಷಗಳ ಅಳತೆ ಅಂತರ ಪಟದಂತಾಗಿದೆ. ಕವಿತೆ ಕೆಂಪಾಗಿದೆ. ಹನುಮಂತನ ಬಾಲದಂತೆ ಬೆಳೆಯುತ್ತಾ ಕವಿತೆ ಕೆಂಪಾಗಿದೆ. ಸಂಪನ್ನಗೊಳಿಸುವ ಇನ್ನೆಂತಾದರೂ ಬಣ್ಣಕ್ಕೆ ತಡಕಾಡುತ್ತಾ ಕವಿತೆ ಕೆಂಪಾಗಿದೆ. ಲಂಕೆಯ ಸುಟ್ಟ ಬೆಂಕಿಯ ಕೆನ್ನಾಲಿಗೆಯಂತೆ ಇಡೀ ಭೂಮಂಡಲವನ್ನೇ ಬ್ರಹ್ಮಾಂಡವನ್ನೇ ಸುಡುವುದೇನೋ ಇದೇ ಕವಿತೆ ಎಂಬಷ್ಟು ಕೆಂಪಾಗಿದೆ ಕವಿತೆ. ಕೆಂಪು ಕವಿತೆಗೆ ಎಂಥ ಹೆಸರು, ಎಂಥ ಹೆಸರು ಇಡುವುದು ಬಿಡುವುದು ಎಂಬ ಚಿಂತೆ ಕೆಂಪು ಕವಿತೆ ಬರೆದ ಕೆಂಪಕ್ಷರದ ಪೆನ್ನಿಗಾಗಿದೆ. ಕೆಂಪು ಬಣ್ಣದಲ್ಲಿ ಬರೆದವರ ಹೆಸರುಗಳೆಲ್ಲ ಮರಣಿಸಿದವರ ಹೆಸರುಗಳೇ ಆಗಿವೆ ದಾಖಲೆಗಳಲ್ಲಿ, ಆಕರಗಳಲ್ಲಿ. ಚಿತ್ರಗುಪ್ತನ ಪುಸ್ತಕದಲ್ಲಿ ನಮ್ಮ ನಿಮ್ಮೆಲ್ಲರ ಹೆಸರು ಕೆಂಪಾಗಿದೆ. ಧರ್ಮರಾಜನ ಕೋಣ ಕುತ್ತಿಗೆಯ ಮೇಲೊಂದು ಕತ್ತಿಯ ಏಟು ಕೊಟ್ಟು ಹರಿದ ರಕ್ತ ಬರಿದೇ ಬೂಟಾಟಿಕೆಯ ಕವಿತೆ ಕೆಂಪಾಗಿದೆ. ಕವಿತೆ ಕೆಂಪಾಗಿದೆ. ನ್ಯಾಯಾಂಗದ ತಕ್ಕಡಿಯ ಎರಡೂ ಬದಿಯಲ್ಲೂ ಕಲ್ಲು ಸಕ್ಕರೆಯ ತುಂಡು, ಕೆಂಪಾದ ಹರಳು, ನ್ಯಾಯದೇವತೆಯ ಕಣ್ಣು ಕೆಂಪಾಗಿದೆ. ಕವಿತೆ ಕೆಂಪಾಗಿದೆ. ಭೂಗರ್ಭದಿಂದ ಸಿಡಿದೆದ್ದ ಪರ್ವತದ ತುತ್ತ ತುದಿಯ ಜ್ವಾಲಾಮುಖಿಯ ಲಾವಾರಸ ಹರಿಯುತ್ತಲಿದೆ. ಕೆಂಪಾಗಿದೆ ಕವಿತೆ, ಕೆಂಪಾಗಿದೆ. ಹಸಿರತ್ತಲ್ ಹಸಿರಿತ್ತಲ್ ಹುಸಿರಾಯಿತು ನೆತ್ತರ್ ಎಂದ ಕವಿಯ ಉಪಾಧಿ ಕೆಂಪಾಗಿದೆ. ಫೀನಿಕ್ಸ್ ಹಕ್ಕಿಯ ಹುಟ್ಟಂತಾಗಿದೆ, ಸುಟ್ಟಂತಾಗಿದೆ. ಕವಿತೆ ಕೆಂಪಾಗಿದೆ. ಕೆಂಪಾದದ್ದು ತಂಪಾಗುವುದು, ಹಿಮಮಣಿಯಾಗುವುದು, ದಿನಮಣಿಯಾಗುವುದು ಯಾವಾಗ ಎಂಬ ಚಿಂತೆ ಕಾಡಿ ದೃಷ್ಟಿಯಿಟ್ಟು ನೋಡಿ ಕಣ್ಣು ಕೆಂಪಾಗಿದೆ. ಕವಿತೆ ಕೆಂಪಾಗಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿದ ಬೆಂಕಿ ಲೈನ್ ಆಫ್ ಸುಟ್ಟು ಕೆಂಪಾಗಿದೆ. ರೈತಾಪು ಬಂಧುವಿನ ಭತ್ತದ ಬೆಳೆ ನೀರಿಲ್ಲದೆ ಕೆಂಪಾಗಿದೆ. ಕಡ್ಡಿ ಗೀಚಿದರೆ ಉರಿಯುವಂತಾಗಿದೆ. ಕವಿತೆ ಕೆಂಪಾಗಿದೆ. ಅಣು ಪರಮಾಣು ತೃಣ ಚಲಿಸಿ ಅಣತಿ ತ್ಯಜಿಸಿ ಆತಂಕ ಆರಂಭ ಹಿರಿವ ಕೂರಂಬ ತಿಪ್ಪೆಗೆ ಹಾಕಿದ್ರೂ ಲೆಕ್ಕ ಹಾಕಬೇಕಂತೆ ಪಾತಾಳಕ್ಕೆ ಬೀಳುವಾಗ ಪವಡಿಸೂ ಪರಮಾತ್ಮ. ಕೆಂಪು ಕವಿತೆಯಾಯಿತು, ಕವಿತೆ ಕೆಂಪಾಗಿದೆ. ಪ್ರಜ್ಞಾವಂತ ಪ್ರಗತಿಪರ ಪ್ರಗತಿಶೀಲ ಹಾಗೆಲ್ಲ ತಿಕಾ ತಿರುಗಿಸಿಕೊಂಡು ನಿಂತ್ಕೊಂಡ್ರೆ ಆಗಲ್ಲಪ್ಪ, ಮುಖಾಮುಖಿಯಾಗಬೇಕು ಸಮಾಜಕ್ಕೆ, ದೌರ್ಜನ್ಯ ದುಷ್ಕೃತಿಗಳಿಗೆ ಆತ ಮಂಗಳಮುಖಿ ಸಹಿತ.
ದೃಷ್ಟಿದೋಷದಿಂದ ಕೂಡಿದೆ ಕೆಂಪು ಕನ್ನಡಕ ಈಗ ಕೊಂಡಿದ್ದೇನು? ಕವಿತೆ ಕೆಂಪಾಗಿದೆ, ಕೆಂಪಾಗಿದೆ ಕವಿತೆ. ನವಿಲು ಆಡಿತು ಅಂತ ಪುಕ್ಕ ತರ್ಕೊಂತ ಕೆಂಬೂತ, ವಾಸ್ತವದ ಬದುಕು ನಿಗಿನಿಗಿ ಕೆಂಡ, ಕವಿತೆ ಕೆಂಪಾಗಿದೆ. ಕಂಡು ಮುಳುಗಿದ ಹಡಗು ಆಟಿಕೆಯ ಬೆಡಗು, ಗರಗರ ತಿರುಗುವ ಬುಗುರಿದಾರ ಪ್ರಶಾಂತ ಜ್ವಾಲಾಮುಖಿ, ಆಳದ ಉದರ ಮರ್ಯಾದಾ ಪುರುಷರ ಬಾಣ ಬತ್ತಳಿಕೆಗೆ ಬಂದಳಿಕೆ ಕಾಳ್ಗಿಚ್ಚಿನ ಹೆಚ್ಚಿಗೆ ಬಲು ಕೆಂಪಾಗಿದೆ. ನಾಟಕದ ಪಡಕಾನೆ ಮುಖಕ್ಕೆ ತಿಕ್ಕಿದ ಪಾತ್ರ ಬಿಕ್ಕಿದ ತೊಳೆದ ನೀರು ಹರಿದು ತೊರೆಯಾಗಿ ಕೆಂಪಾಗಿದೆ. ಅಕ್ಕಿಯೊಳಗನ್ನವ ಕಂಡವರ ಉಸಿರುಗಟ್ಟಿಸುವ ವ್ಯಾಪಾರಿ ಲೋಕದ ತೂಕದ ಮಾತು ಲೋಭದ ಚೀಲದ ತೂತಿಂದ ಜಾರಿ ಸೋರಿದ ಬೆಂದಿದ ಕುಚೇಲ ಅವಲಕ್ಕಿ ಕೆಂಪಾಗಿದೆ. ಸಾಲಾಗಿ ನಿಂತ ಮೂರ್ಖ ವಿದ್ಯಾರ್ಥಿಗಳು ತಿಂದ ಅಂಗೈ ಏಟಿನ ರುಚಿ ಉತ್ತು ಬಿತ್ತು ಒಂದುತ್ತುಂಡವ ಯೋಗಿ, ಎರಡೊತ್ತುಂಡವ ರೋಗಿ, ಮೂರೊತ್ತುಂಡವನ ಹಾಸಿಗೆ ನಿಗಿನಿಗಿ. ಒಂದು ಪ್ಲೇಟ್ ಚಿಲ್ಲರೆ ನಾಣ್ಯ, ಬೆಳ್ಳಿ ಕೋಡ್ಬಳೆ, ಕಳ್ಳಿಯ ಹಾಲಿನ ಟೀ, ಎರಡು ಪ್ಲೇಟ್ ಚಿನ್ನದ ನಾಣ್ಯ, ತಿಂದದ್ದು ರೋಬೋಟ್, ಬಾಯಿ ಮುಕ್ಕಳಿಸಿ ಉಗಿದ ತೊಳ್ಟೆ ಕೆಂಪಾಗಿದೆ. ಕೀರ್ತಿ ಶನಿ ಹಿಡಿದವರ ವ್ಯಾಯಾಮ ಶಾಲೆಯ ಕಸರತ್ತು ಕಾದ ಕಬ್ಬಿಣದ ಹಾಗೆ ದೇಹ ಒಯ್ಯುವ ವಾಹನದ ಸೈರನ್ ದೀಪ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಓದು, ಅಧ್ಯಯನ, ವ್ಯಾಕರಣ, ಚರ್ಚೆ, ವಿಮರ್ಶೆ, ಮಮತೆ ಕಡಲಲ್ಲಿ ಮಿಂದು ತೇಲಿ ಬಂದ ಚಂದ್ರಮನ ಹೆಣ, ಎಲ್ಲಿ ಹಾರಿತು ಹಂಸ, ಎತ್ತ ಜಾರಿತು ಕಂಸನ ನೆಣ, ಎರಗಿದ ಹದ್ದಿನ ಕೊಕ್ಕು ಕೆಂಪಾಗಿದೆ, ಕವಿತೆ ಕೆಂಪಾಗಿದೆ. ವೀಳ್ಯದೆಲೆ, ಅಡಕೆ, ಸುಣ್ಣ, ಏಲಕ್ಕಿ, ಕೇಸರಿ ಎಲ್ಲ ಬೆರೆಸಿ ಸಕ್ಕರೆಯ ಹಿತವಾಗಿಸಿ ಹೊರಚಾಚಿ ಕೆಂಪಾಗಿದೆ. ಬುದ್ಧನಿಂದ ಬಾ ಮಚ್ಚವರೆಗೆ ನೀಡಿದ ಅಡ್ಡಾಡಿದ ದೇಶ, ಒರೆ ಹಚ್ಚಿದ ಉಪದೇಶ, ಕಾರ್ಲೋ ಮಾರ್ಕ್ಸನ ಜ್ಞಾನದ ಹುಚ್ಚಾಗಿದೆ, ಸಾಕ್ರಾಟೀಸನ ತತ್ವದ ಕೆಚ್ಚಾಗಿದೆ, ಅಂಡಲೆದ ಅಲೆಕ್ಸಾಂಡರ್ನ ಗೋರಿಯ ಹೊರಚಾಚಿದ ಕೈಬಣ್ಣ ಕೆಂಪಾಗಿದೆ. Thank you, sorry, it's all right, welcome, come to the point. ಸಾಪೇಕ್ಷವಾದ ಉಳಿವಿಗಾಗಿ ಹೋರಾಟದ ಹಾದಿ ಕೆಂಪಾಗಿದೆ. ಗೆಲೀಲಿಯನ ಕೊರಳ ಸರ, ಹಿಟ್ಲರ್ನ ಕರ, ಗಣಿಧೂಳಿನ ಧ್ಯಾನದ ಸ್ಥಾನದ ಸ್ನಾನದ ಗಿಣಿ, ಸುವರ್ಣ ಸಾಮ್ರಾಜ್ಯಗಳ ಮಕುಟಮಣಿ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಪ್ರಖರ ದೀಪದ ಕತ್ತಲೆ, ಕೆಳಗಿನ ಕತ್ತಲೆ, ಮಮತೆಯ ಧೃತರಾಷ್ಟ್ರಾಲಿಂಗನ ಅಂಗುಲ ಉಳುವಿನ ಪರಕಾಯ ಪ್ರವೇಶ ದ್ವಾರ, ಗೀತೆಯ ಹಾಡುವ ಹಂಚುವ ಕೈ ಬೆರಳಿನ ಬೆವರು, ತೊಟ್ಟಿಲ ನೀಡಿದ ತವರು, ಜನ ಜಂಗುಳಿ ಜಾತ್ರೆಯ ಧೂಳು ಬ್ರಹ್ಮಾಂಡವ ವ್ಯಾಪಿಸಿ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ.
ಬೇತಾಳನ ಭವಿಷ್ಯ ಅರಸುವ ವಿಕ್ರಮನ ಕತ್ತಿಯ ಅಂಚು, ಅಕ್ರಮ ಸಕ್ರಮಗಳ ಸಂತೆಯ ಸಂಚು, ಮೌಂಟ್ ಎವರೆಸ್ಟ್ ಶಿಖರದ ಅಳತೆಯ ಅಂಚು, ಜಂಬೂ ದ್ವೀಪೇ ಭರತ ವರ್ಷೇ ಮಂತ್ರದ ಘೋಷದ ಮೊನಚು, ಮುಕ್ಕೋಟಿ ದೇವತೆಗಳ ಮಾರ್ಗದರ್ಶಕ ಸೂತ್ರ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ದೇವೇಂದ್ರನೇ ವಿಟ, ಚಂದ್ರನಿಗಿನ್ನಿಲ್ಲದ ಚಟ, ತ್ರಿಶಂಕು ಸ್ವರ್ಗದ ಬಾಗಿಲು, ಮಹೇಶ್ವರನು ಮಹೇಶ್ವರಿ ನರ್ತಿಸುವ ನೆಲ ಮುಗಿಲು, ಕೃಷ್ಣನ ಕೈಚಕ್ರ, ಬಲರಾಮನ ನೇಗಿಲು, ವಾಮನ ಪಾದ, ಬಲಿಚಕ್ರವರ್ತಿಯ ಕರಗಿದ ಭರವಸೆಯ ಕತೆಗೆ ಬೇರೆ ಬಣ್ಣ ಉಂಟೇ? ಸೀತೆಯ ಕಬಳಿಸದ ದಳ್ಳುರಿ, ಅನಂತ ಆಗಸದ ಕೃಷ್ಣರಂಧ್ರ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಬಾಹ್ಯಾಕಾಶ ಕೇಂದ್ರದ ನಿಲ್ದಾಣದ 100 ಲಕ್ಷ ತೊಲೆ ಜೋಡಿಸುವ ತಾಡನಕ್ಕೆ ಸಿಡಿದ ಕಿಡಿ, ಹೊಸ ನಕ್ಷತ್ರ ಮಾಲೆ ಸವಾಲಾಗಿದೆ. ಇದ್ದ ಬದ್ದ ಯೋಜನೆಗಳೆಲ್ಲ ಮಂತ್ರಾಲೋಚನೆಗೊಳಪಟ್ಟು ಕ್ರಮವಿಲ್ಲದೆ ಕ್ರಮಬದ್ಧವಿಲ್ಲದೆ ಶಸ್ತ್ರಾಸ್ತ್ರಗಳ ಪೂರೈಕೆಯ ಗೂಡಾಗಿದೆ, ಹಾಡಾಗಿದೆ, ನಾಯಿ ಪಾಡಾಗಿದೆ. ಜೀವಕೋಟಿಯ ಪೊರೆವ ಪ್ರಾಣ ವಾಯುಗೂ ಸಂಕಟ ಕವಿತೆಯಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಹಣದ ಹೊಳೆ ಹರಿಸುವವನ ಎದುರು ಹಣದ ಹೊಳೆ ಹರಿಸದೇ ವಿಧಿಯಿಲ್ಲ. ಗೊತ್ತು ಗುರಿ ಇಲ್ಲದ ಕಟ್ಟುಪಾಡುಗಳು, ಬೆಲೆಯಿಲ್ಲದ ಕಾಡತೂಸುಗಳು, ನಿರ್ನಾಮವಾಗುವ ಅಮಾಯಕ ಜೀವ ಶಿಶುಗಳು, ಜನಾಂಗಗಳು. ಹಿಮಕರಗಿ ಭುವಿಯ ವ್ಯಾಪಿಸಿ ಸುಡದು ಸುಡಿರು, ಹೊಳಲು ಉಸುಬಿಲ್ಲ, ನುರಿತ ಕಸುಬಿಲ್ಲ, ಹೆಣ ಹೊಟ್ಟಲು ಜಾಗ ಬೇಕಾಗಿದೆ ಬಾಡಿಗೆಗೆ, ಯಾವುದಾದರೂ ಆದೀತು. ದೂರದನ್ಯ ಗ್ರಹದ ಅಂತರಗಂಗೆಯ ತೇಲುವ ಪಿಶಾಚಿ ದೆವ್ವಗಳೇ, ಬ್ರಹ್ಮರಾಕ್ಷಸರೇ, ಕೇಳಿಸಿಕೊಳ್ಳಿ, ಕೊಳ್ಳಿ ಕೊಳ್ಳಿ ದೇವಿಗಳೇ, ದೆವ್ವಗಳೇ, ಕೆಂಪಾಗಿದೆ ಕವಿತೆ. ನಗರ ನಾಗರಿಕತೆ ನುರಿತ ಕೈಗಳು ಸೃಜಿಸಿದ ಕವಿತೆ, ಮಾನವೀಯತೆಯ ಕೊರತೆ, ಮೃಗೀಯ ವರ್ತನೆಗೆ ಅಳತೆ, ಧರ್ಮ ದುರ್ಗಮ ಚಾರಣ, ಕಪಿಧ್ವಜ ಕಮಲಾಕರನ ಉಪದೇಶ ಎಷ್ಟು ಕೇಳುವುದು, ಪರಿಪಾಲನೆಗೆ ಮಿಕ್ಕಿದ್ದು ಎಷ್ಟು? ಯಕ್ಷ ಪ್ರಶ್ನೆಗಳಿಗೂ ತಾತ್ಸಾರದ ಉತ್ತರ, ತೀಕ್ಷ್ಣತೆಯ ಕೆಂಪು, ಇದು ಕೆಂಪು ಕವಿತೆಯಾಗಿದೆ. ಪುರಾಣದ ಆಚೆಗಿನ ಪ್ರಕಾರಗಳಿಗೆ ಕಡಿಮೆ ಏನು? ಪ್ರಪಂಚದಾದ್ಯಂತ ಕ್ಷೀಣವಾಗಿದೆ ಒಲುಮೆ. ತುಂಬಿಯ ರಸವ ಹಿಂಡಿ ಜೀವ ಕಾಯುವ ಹರಿನಾರಾಯಣನೀಗ ಹೆಣದ ಚರ್ಮ ಸುಲಿಯುವ ಪರಿಪಾಠ ಬೆಳೆಸಿರುವ. ಸುತ್ತಿಗೆಗೂ ಕತ್ತರಿಯೂ ಕೆಂಪಾಗಿದೆ. ಇದು ಕೆಂಪು ಕವಿತೆಯಾಗಿದೆ. ಆದಿಮಾನವನ ಅನಾದಿ ಸಂಸ್ಕಾರಗಳು ಮಾನವಶಾಸ್ತ್ರದ ಪುಸ್ತಕಗಳ ಪುಟಗಳಿಂದೆದ್ದು ಆಚೆ ಎಲ್ಲೆಲ್ಲೋ ಅಲ್ಲೆಲ್ಲೋ ನಿಂತು ಬಿಲ್ಲು ಬಾಣಗಳ ಬಳಸಿ ನರಭಕ್ಷಕರಾಗಲು ಎಳಸಿ ಕಿತ್ತು ತಿಮ್ಮ ಮಾಂಸದ ಹರಿದ ರಕ್ತ ಬಣ್ಣ ಅದೇ ರೀತಿಯಲ್ಲಿದೆ. ಕಾದಂಬರಿಯ ಪುಟದ ಮಿತಿಗಳಿಗಿರುವ ಸಶೇಷ ಕವಿತೆಗಿದ್ದರೆ ಅದರ ಬಣ್ಣ ಎಷ್ಟು ಚಂದ. ಇರಲಿ, ಅದೂ ಕೂಡ ಕೆಂಪಾಗಿದೆ. ಬೇರೆ ಲಕ್ಷ ಬಣ್ಣಗಳ ಬಗ್ಗೆ ಬರೆಯಬಹುದು. ಇನ್ನೇನು ಪುಸ್ತಕದ ಪುಟಗಳಿಗಾಗಿ ಕಾಡು ಕಡಿಯಬೇಕಿಲ್ಲದ ಆಶ್ವಾಸನೆ ದೊರೆತಾ ಮುದ್ರಣವು ಎಲೆಕ್ಟ್ರಾನಿಕ್ ಆಗಿ ಭೂಮಿ ಬರಡಾಗಿ ಕೆಂಪಾಗಿದೆ, ಕವಿತೆ ಕೆಂಪಾಗಿದೆ. ಕೆಂಪು ಕವಿತೆಯಾಗಿದೆ ಇದು, ಕವಿತೆ ಕೆಂಪಾಗಿದೆ. ವಿಶ್ವದ ಎಲ್ಲ ಭಾಷೆಗಳ ವಿಮರ್ಶಕರ ಮುಂದಿಟ್ಟ ಈ ದಿಟ್ಟ ಕೆಂಪು ಕವಿತೆ ತಾನೊಡ್ಡಿಕೊಂಡಿದೆ ತನ್ನನ್ನು ಪ್ರಯೋಗದ ಮೇಲೆ, ಪ್ರಯೋಗದ ಮೇಜಿನ ಮೇಲೆ. ಬಳಸಿ ನಿಮ್ಮೆಲ್ಲ ಪರಿಭಾಷೆಗಳ, ಕಳಚಿ ನಿಮ್ಮ ಪರಿವೇಶಗಳ, ಬರೆಯಿರಿ ಭಾಷ್ಯಗಳ, ಫಣಿಪತಿಯ ಫಣಾರತ್ನಮಂ ರನ್ನನ ಕೃತಿರತ್ನಮಂ ಪರೀಕ್ಷಿಪಗೆಂಟೆರ್ದೆಯೇ. ಕವಿಯ ಅಭಿಮಾನ ಕೆಂಪಾಗಿದೆ, ಫಣಾರತ್ನವೂ ಕೆಂಪಾಗಿದೆ. ಬೇತಾಳನ ಭವಿಷ್ಯ ಅರಸುವ ವಿಕ್ರಮ ಕತ್ತಿಯ ಅಂಚು, ಸಕ್ರಮ ಕವಿತೆಗಳ ಸಂತೆ ಮಿಂಚು ಸಂಚು, ಇದು ಕೆಂಪು ಕವಿತೆಯಾಗಿದೆ. ನಮಸ್ಕಾರ. ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ಕವಿತೆಯನ್ನು ಪ್ರಸ್ತುತಪಡಿಸಿದ್ದೇನೆ. ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ KALPATARU EXPRESS ನ್ಯೂಸನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಬೋಧಪ್ರದವಾದ ವಿಡಿಯೋಗಳನ್ನು ಪಡೆಯಿರಿ ಅಂತ ಹೇಳ್ತಾ ನಮಸ್ಕಾರ.